ಇದ್ದಾರೆ ಅಮ್ಮ ಅಂದ್ರೆ ಅವ್ರನ್ನೂ ಅಮ್ಮ ಅಂದ್ರೂ ಏನು ಅನ್ಸಲ್ಲ ಅವಾಗ. ಇನ್ನೊಬ್ರನ್ನ ಅಮ್ಮ ಅಂದ ತಕ್ಷಣ ಒಂಚೂರು ಬೇಜಾರ. ಅದು ಒಂದು ಜೊತೆಗೆ ಇವಳಿಗೇನು ಶ್ರೀಮಾತೆಯರು ಯಾರು ಭಕ್ತರು ತನಗೆ ಅಂತ ಅನ್ಕೊಟ್ರು ಅವ್ರನ್ನ ಯಾರು ಭಕ್ತರು ಬರ್ತಾರೆ ಅವ್ರಿಗೆ ಕೊಟ್ಬಿಡೋದು, ಕೊಟ್ಟಿದ್ದು ನಿಸ್ಕೊಳ್ಳೋದು, ಮತ್ತೆ ಅದನ್ನ ನಮಗೆ ವಾಪಸ್ ಕೊಟ್ಬಿಡೋದು, ನನಗೆ ಅಂತ ಏನು ಉಳಿಸಿರ್ಲಿಲ್ಲ. ಇದು ಏನಾಯ್ತು, ಇವಳಿಗೆ ಇನ್ನೂ ಸಿಟ್ಟು ಬಂತು. ನನ್ನ ಮಗಳನ್ನ ಸಾಕ್ತಾರೆ, ಅವಳಿಗಂತ ಏನು ಉಳಿಸಿಲ್ಲ, ಬೇರೆಯವ್ರಿಗೆಲ್ಲ ಕೊಟ್ಬಿಡ್ತಾರಲ್ಲ ಅನ್ನೋದು. ಅವಾಗ ಮಗಳಿಗೆ ಹಚ್ಕೊಡ್ತಾರೆ, ಪಾಪ ಇನ್ನು ಸಣ್ಣದದು ಇವಾಗ, ಎಲ್ಲ ನಿಮ್ಮ ಅತ್ತೆ ಬೇರೆಯವ್ರಿಗೆ ಕೊಟ್ಬಿಡ್ತಾಳೆ, ನಿನಗೇನು ಉಳಿಸಲ್ಲ, ಅಲ್ಲಿ ಯಾಕೆ ಹೋಗ್ತೀಯ ನೀನು ಅವಳ ಹತ್ರ, ಹೋಗ್ಬೇಡ ಇಲ್ಲೇ ಬಾ ಅಂತ ಕರೀತಾರೆ. ಅವಳು ಕರೀತಾಳೆ ಅವರಮ್ಮ. ಆದರೆ ಅವಳು ಹಾಗೆಂದಾಗ ಹಾಗೆಂದಾಗಲೆಲ್ಲ ರಾಧೆ ಆಕೆಯ ಮೇಲೆ ಬೇಸರಿಸಿಕೊಂಡು ಅವಳನ್ನು ಬೈದು ದೂರ ಮಾಡುತ್ತಿದ್ದಳು. ಹುಡುಗಿ ರಾಧೆಯಲ್ಲಿ ದುರಾಸೆಯನ್ನು ತಲೆ ಹಾಕಿರಲಿಲ್ಲ. ಅಲ್ಲದೆ ಶ್ರೀಮಾತೆ ಕೂಡ ಅವಳಿಗೆ ಬೇಕಾದ್ದನ್ನು ಕೈ ತುಂಬ ಕೊಡುತ್ತಿದ್ದರು. ತನಗೆ ಸಿ ಸಿಗಬೇಕಾದಷ್ಟು ಸಿಗಬೇಕಾದದ್ದು ಸಾಕಷ್ಟು ಸಿಗುತ್ತಿದ್ದುದರಿಂದ ಇತರರಿಗೆ ಸಿಕ್ಕಿದ್ದನ್ನು ಕಂಡು ಆಕೆ ಕುರುಬುವ ಕರುಬುವ ಕಾರಣವಿರಲಿಲ್ಲ. ಶ್ರೀಮಾತೆ ತಾವು ಹೋಗುವಲ್ಲಿಗೆಲ್ಲ ರಾಧೆಯನ್ನು ಕರೆದುಕೊಂಡು ಹೋಗುತ್ತಿದ್ದರು. ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಹೀಗೆ ಆಕೆ ಅವರ ಮಮತೆಯ ಮಡಿಲಲ್ಲೇ ಬೆಳೆದು ಬಂದಳು. ಅವರಮ್ಮ ಹಂಗೆ.